ಇವತ್ತು ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಅವರು ಸಂಪೂರ್ಣ ಸಂಪೂರ್ಣ ಟೀಮ್ ಬಂದು ನನಗೆ ಬೆಂಗಳೂರಲ್ಲಿ ಬರಲೇಬೇಕಂತ ಕಡ್ಡಾಯವಾಗಿ ನನಗೆ ತಾಕೀತು ಮಾಡಿದಕ್ಕೆ ನಾನು ಅತ್ಯಂತ ಪ್ರೀತಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ. ಇವತ್ತು ಈ ತರ ಟೂರ್ನಮೆಂಟ್ಗಳು ಬಹಳಷ್ಟು ನಡೀತಾ ಇದೆ. ನಮ್ಮ ಕಾಲದಲ್ಲಿ ಟೂರ್ನಮೆಂಟ್ಗೆ ಚಾನ್ಸ್ ಇರಲಿಲ್ಲ. ನಾವು ಕಾರ್ಕ್ ಬಾಲ್ನಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥವ್ರು. ಸಿಂಗಲ್ ಬ್ಯಾಟು, ನಾನ್ ಸ್ಟ್ರೈಕರ್ ಹತ್ರ ಕಟ್ಟಿಗೆ ಇರ್ತಿತ್ತು. ಈ ಮೂರೇ ವಿಕೆಟ್, ಈ ಕಡೆ ರನ್ನರ್ ವಿಕೆಟ್ ಒಂದಿರ್ತಿತ್ತು. ಆಮೇಲೆ ಮ್ಯಾಟಿಗೆ ಬಂದ್ವಿ, ಅರ್ಧ ಮ್ಯಾಟ್ ಆಡ್ತಿದ್ವಿ, ಸಿಂಗಲ್ ಪ್ಯಾಡ್ ಆಡ್ತಿದ್ವಿ, ಸಿಂಗಲ್ ಗ್ಲೌಸ್, ಒಂದು ರೈಟ್ ಹ್ಯಾಂಡ್ ಇದ್ರೆ ಲೆಫ್ಟ್ ಇರ್ತದಲ್ಲ, ಲೆಫ್ಟ್ ಹ್ಯಾಂಡ್ ಇದ್ರೆ ಲೆಫ್ಟ್ ರೈಟಿಗೆ ಇರ್ತದಲ್ಲ. ಆ ಒಂದು ಪರಿಸ್ಥಿತಿಯಲ್ಲಿ ಈ ದೇಶದ ವ್ಯವಸ್ಥೆಯಲ್ಲಿ ನಾವು ಬಂದಿರತಕ್ಕಂಥದ್ದು. ಇವತ್ತೆಲ್ಲರಿಗಿಂತ ಹೆಚ್ಚಾಗಿ ನಮ್ಮ ಮುಖ್ಯಮಂತ್ರಿಯವರ ಹೆಸರ ಮೇಲೆ ಇದೊಂದು ಟೂರ್ನಮೆಂಟ್ ನಡೀತಾ ಇದೆ ಅಲ್ವಾ? ಹೌದಿಲ್ಲ? ಅದಕ್ಕೆ ಈ ಟೂರ್ನಮೆಂಟ್ ಮುಖಾಂತರ ಇಲ್ಲಿ ಸೇರಿರ್ತಕ್ಕಂಥ ಪ್ರತಿಯೊಬ್ಬರು ನಮ್ಮ ಸಿದ್ದರಾಮಯ್ಯನವರು ನೂರಾರು ಕಾಲ ದೇವರು ಅವರ ಆಯುರು ಆಯುಷ್ಯ ಕೊಡ್ಬೇಕಂತ ತಮ್ಮ ಮುಖಾಂತರ ಬೇಡಿಕೊಳ್ತೇನೆ. ಎರಡನೇದು, ಈ ಟೂರ್ನಮೆಂಟ್ಗಳು ಬರ್ತವೆ ಹೋಗ್ತವೆ, ಸೋಲು ಗೆಲುವು ಸಹಜ ಇದೆ. Participating is more important than winning ಅಂತ ಹೇಳ್ತಾರೆ. ಯುವಕರು ಬಹಳ ಜನ ನಾವು ನೋಡ್ತಾ ಇದ್ದೀವಿ ಸ್ಪೋರ್ಟ್ಸ್, ಏನೋ ಕಾಟಾಚಾರಕ್ಕೆ ಆಡೋದು, ಪಾನ್ ಪರಾಗ್ ತಿನ್ನೋದು, ಉಗುಳೋದು, ಹೋಗೋದು. ದಯಮಾಡಿ ಈ ಪಾನ್ ಪರಾಗು ಕುಡಿಯೋದು, ಈ ಪಾರ್ಟಿಗಳು ಲೈ ಇದಾದ್ಮೇಲೆ ಪಾರ್ಟಿ ಗಿಟಿ ಮಾಡಿರಿ, ಕುಡಿಯೋದು ಪಾರ್ಟಿ, ಕುಡಿಯೋದ್ರಿಂದ ದೂರ ಉಳಿಬೇಕು. ಸಿಗರೇಟು, ಈ ದುಶ್ಚಟಗಳಿಂದ ದೂರ ಉಳಿದ್ರೆ ಮಾತ್ರ ನಿಮ್ಮ ಹೆಲ್ತ್ನ ಉಳಿಸ್ಕೊಳ್ಳಿಕ್ ಸಾಧ್ಯ. ಹಂಗಾಗಿ ಇದು ಇರ್ತಕ್ಕಂಥ ಸುಮಾರು ಈ ಭಾರತ ದೇಶದಲ್ಲಿ 50%, 54% ಇರ್ತಕ್ಕಂಥ ಯುವ ದೇಶ ಇದು. ನೀವು ಚೆನ್ನಾಗಿದ್ದು ನೀವು ಗಟ್ಟಿ ಇದ್ರೆ ಸಮಾಜ ಗಟ್ಟಿ ಇರ್ತದೆ, ರಾಜ್ಯ ಗಟ್ಟಿ ಇರ್ತದೆ, ರಾಷ್ಟ್ರ ಗಟ್ಟಿ ಇರ್ತದೆ. ಅದಕ್ಕೆ ದಯಮಾಡ್ರಯ್ಯ ಸರಿಯಾಗಿ ಓದ್ಕೊಳ್ರಿ, ಈ ದೇಶದ ಕಾನೂನು ಬಗ್ಗೆ ಅರಿವು ಮಾಡ್ಕೊಳ್ರಿ, ಆಗು ಹೋಗು ಬಳಕೆ ಬಹಳ ಹತ್ರದಿಂದ ಗಮನಿಸ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ ನಾನು ಜಾಸ್ತಿ ಮಾತನಾಡಕ್ ಹೋಗುದಿಲ್ಲ. ಇವತ್ತು ವಿಶೇಷವಾದಂತ ಕಾರ್ಯಕ್ರಮ ನಮ್ಮನ್ನು ಕರೆಸಿದಿರಿ, ಚಳವಣ ಕರೆಸಿದಿರಿ. ಮುಂದೆ ಬಹುಶಃ ಈ ಚಳವಣವ್ರನ್ನ ಆ ಒಂದು ಇಲಾಖೆ ಇಡೀ ಕರ್ನಾಟಕ ಅವ್ರ ಹತ್ರ ನೋಡ್ತಾ ಇದೆ. ಮುಂದೆ ಬಡ್ಜೆಟ್ ಇದೆ, ಇನ್ನ ಚಲವಣ್ಣವರು ಮಾನ್ಯ ಮುಖ್ಯಮಂತ್ರಿಯವರ ಜೊತೆ ಭೇಟಿಯಾಗಿಲ್ಲ, ಅವ್ರ ಇಲಾಖೆಯವ್ರದ್ದು ರಿವ್ಯೂ ಆಗಿಲ್ಲ. ಬಹುತೇಕ ನಿಮ್ಮೆಲ್ಲರ ಆಶೀರ್ವಾದ ಚಲವಣ್ಣನ ಮೇಲೆ ಇರಲಿ, ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಇರಲಿ. ಮುಂದೆ ಬರ್ತಕ್ಕಂಥ ಈ ಕೃಷಿ ಬಜೆಟ್ ನಲ್ಲಿ ಉತ್ತಮವಾದಂತಹ ಬಜೆಟ್ ರೈತರ ಪರವಾಗಿ ಆಗಲಿ ಅಂತ ಹೇಳಿ ನೀವೆಲ್ಲರೂ ಸನ್ಮಾನ್ಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೂ ಚಲವಣ್ಣವರಿಗೂ ನೀವು ವಿಶೇಷವಾದಂತಹ ಆಶೀರ್ವಾದ ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನಮ್ಮನ್ನ ಸದಾ ಯಾವಾಗನ ಕರೆಸ್ಕೊಳ್ಳಿ. ಇಂಥ ಒಂದು ವಿಶೇಷವಾದಂತ ಟೂರ್ನಮೆಂಟ್ ಅಷ್ಟೇ ಅಲ್ಲ, ಬರೀ ಕ್ರಿಕೆಟ್ ಅಷ್ಟೇ ಟೂರ್ನಮೆಂಟ್ ಮಾಡಿ ನಿಂದ್ರಿಸ್ಬೇಡಲ್ಲ, ಎಲ್ಲ ರೂರಲ್ ಇರ್ತಕ್ಕಂಥ ಎಲ್ಲ ಸ್ಪೋರ್ಟ್ಸ್ಗಳು ಪ್ರತಿ ವರ್ಷ ಮಾಡ್ರಿ. ಆದ್ಮೇಲೆ ಪಾರ್ಟಿ ಗಿಟಿ ನಿಮ್ ಹೊಟ್ಟೆಗಳು ನೋಡಿದ್ರೆ ಎಲ್ಲ ಅದೇ ಗಿರಾಕಿ ಅನ್ಸೋದು, ಒಬ್ರು ಹೊಟ್ಟೆ ನೋಡ್ರಲ್ಲ.
ನಿಮ್ಮ ದಯಮಾಡಿ ಇದರಿಂದ ದೂರ ಉಳಿಯಿರಿ. ಇದಕ್ಕೆ ಈ ವ್ಯವಸ್ಥೆಗೆ ದೂರ ಇರ್ಬೇಕು. If you really want to really know, if you want to succeed, there is saying in English, if you want to succeed, always discipline, success demands discipline ಅಂತ ಹೇಳ್ತಾರೆ. ನೀವು ಡಿಸಿಪ್ಲಿನ್ ಆಗಿಲ್ಲ, ಇದು ಯಾವುದಕ್ಕೂ ವರ್ಕೌಟ್ ಆಗೋದಿಲ್ಲ. ಅದಕ್ಕೆ ಇವತ್ತು ಯಾವ್ದು ಬೇರೆ ಇದು ವಿಚಾರ ಐತೆ, ಬೇರೆ ವಿಚಾರದಿಂದ ಜಾಸ್ತಿ ಮಾತನಾಡ್ತಿದ್ದೆ, ನನಗೂ ವಯಸ್ಸಾಗ್ತದೆ, ಮಾತಾಡೋ ಚಟ ಬಹಳ ಐತೆ. ಅದಕ್ಕೆ ಇಲ್ಲಿಗೆ ನಿಂದಿರ್ತೇನೆ. ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಿದಂತ ನಮ್ಮ ಸಂತೋಷ್ ಲಾಡ್ ಸಾಹೇಬರಿಗೆ ಧನ್ಯವಾದಗಳು. ನಾವು ಇಷ್ಟೊಂದೆಲ್ಲ ಖರ್ಚು ಮಾಡಿ ಟೂರ್ನಮೆಂಟ್ ಮಾಡ್ತಾ ಇದ್ದೀವಿ. ಇದ್ರಲ್ಲಿ ಏನಾದ್ರೂ ಈ ಬಾರಿ ಸಕ್ಸಸ್ ಆಗ್ಬೇಕು ಅಂತ ಅಂದ್ರೆ ನಾವು ಅರಕಲಗೂಡಿಂದಲೇ ಶುರು ಮಾಡ್ತೀವಿ. ನಮ್ದೊಂದು ಕೂಗಿದೆ, ಏನಪ್ಪಾ ಅಂತಂದ್ರೆ ಮುಖ್ಯಮಂತ್ರಿಗಳಿಗೆ ಇಲ್ಲಿಂದ ನಾವೀಗ ಒಂದ್ಸತಿ ಕೂಗಿದ್ರೆ ಮುಖ್ಯಮಂತ್ರಿಗಳಿಗೆ ಕೇಳ್ಬೇಕು. ಮುಂದೆ ನಿಮ್ ಕಾರ್ಮಿಕ ಇಲಾಖೆ ಜೊತೆಗೆ ಯುವಜನ ಮತ್ತು ಕ್ರೀಡಾ ಇಲಾಖೆನ ನಿಮಗೆ ಕೊಟ್ರೆ ಈ ರಾಜ್ಯದಲ್ಲಿ ಹಲವಾರು ಯುವಕರನ್ನ ಪ್ರತಿಭೆಗಳನ್ನ ಗುರುತು ಮಾಡ್ತೀರಾ ಅನ್ನೋ ಒಂದು ಕೂಗ್ನ ಅರಕಲಗೂಡಿಂದ ಈಗ ನಾವು ಕೂಗಿದ್ರೆ ವಿಧಾನಸೌಧ ಕೇಳ್ಬೇಕು. ಸಂತೋಷ್ ಲಾಡ್ ಸಾಹೇಬರಿಗೆ.